ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾಗ್ಯ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಭಾಗ್ಯನಿಗೆ ಗೊತ್ತಾಗುತ್ತೆ ಬಿಲ್ಗಳು ಒಂದು ಕೂಡ ಟ್ಯಾಲಿ ಆಗ್ತಿರಲ್ಲ ಅಂತ. ಇನ್ನು ಭಾಗ್ಯ ಹೇಳ್ತಾ ಇರ್ತಾಳೆ, ಇದೇನು ಒಂದು ಬಿಲ್ ಕೂಡ ಟ್ಯಾಲಿ ಆಗ್ತಿಲ್ಲಲ್ಲ, ಏನಿದು, ಇದನ್ನೆಲ್ಲ ಹೇಗೆ ಸರಿ ಮಾಡೋದು ಅಂತ ಹೇಳ್ಕೊಂಡು ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆವಾಗ ಅವಳಿಗೊಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ಅವ್ರು ಹೇಳ್ತಾರೆ, ತನ್ವಿ ನಿಮ್ಮ ಮಗಳೇ ತಾನೆ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಹೌದು ಅಂತ ಹೇಳ್ತಾಳೆ. ಭಾಗ್ಯ ಹೇಳ್ತಾಳೆ, ತನ್ವಿಗೇನಾಯಿತು ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ತನ್ವಿಗೇನೂ ಆಗಲಿಲ್ಲ, ನಿಮ್ಗೇನಾಗಿದೆ ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ನಂಗೇನಾಗಿದೆ, ನಾನು ಆರಾಮಾಗಿದ್ದೇನಲ್ವಾ ಅಂತ ಹೇಳ್ತಾರೆ. ಆವಾಗ ಅಲ್ಲ, ನೀವು ನಿಮ್ಮ ಮಗಳನ್ನ ಈ ರೀತಿಯ ಬೆಳೆಸೋದು ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ನನ್ನ ಮಗಳಿಗೆ ಏನಾಗಿದೆ, ಅವಳನ್ನು ನಾನು ತುಂಬ ಚೆನ್ನಾಗಿ ಬೆಳೆಸಿದ್ದೇನೆ, ನೀವ್ಯಾರು, ನೀವ್ಯಾಕೆ ನನ್ನ ಮಗಳ ಬಗ್ಗೆ ಕೇಳ್ತಿದ್ದೀರಾ, ಅದನ್ನು ಮೊದಲು ಹೇಳಿ ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನೋಡಿ ನನ್ನ ಬಗ್ಗೆ ನಿಮಗೆ ಬೇಡ, ನಿಮ್ಮ ಮಗಳು ಏನು ಮಾಡಿದಾಳೆ ಗೊತ್ತಾ, ನಿಮ್ಮ ಮಗಳು ಕಾಲೇಜಲ್ಲಿ ಸಸ್ಪೆಂಡ್ ಆಗಿದ್ದಾಳೆ, ಅದು ನಿಮ್ಗೆ ಗೊತ್ತಿದೆಯಾ? ಮೊದಲು ನಿಮ್ಮ ಮಗಳ ಬಗ್ಗೆ ನೀವು ಯೋಚನೆ ಮಾಡಿ, ಈಗಿನ ಕಾಲದ ಮಕ್ಕಳು, ಈಗಿನ ಕಾಲದ ತಾಯಂದಿರು ಒಂದು ಗೊತ್ತಾಗಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಫೋನ್ ಕಟ್ ಮಾಡಿ ಶ್ರೇಷ್ಠನ ಹತ್ರ ಹೋಗ್ತಾನೆ. ಇದೆಲ್ಲ ಶ್ರೇಷ್ಠ ಮಾಡಿಸಿರ್ತಾಳೆ. ಇನ್ನು ಶ್ರೇಷ್ಠ ಅವನಿಗೆ ಹಣ ಕೊಡ್ತಾಳೆ. ಆಗ ಅವನು ಹೇಳ್ತಾನೆ, ಇಷ್ಟು ಸಾಕಾಗೋದಿಲ್ಲ ಮೇಡಮ್ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಇನ್ನು ಜಾಸ್ತಿ ಹಣ ಕೊಡ್ತಾಳೆ. ಅವಳು ಹೇಳ್ತಾಳೆ, ನೋಡು ಈ ನಂಬರ್ಗೆ ಭಾಗ್ಯ ಎಷ್ಟೇ ಕಾಲ್ ಮಾಡಿದ್ರು ನೀ ರಿಸೀವ್ ಮಾಡಬಾರ್ದು, ಹಾಗೆ ಮುಖ್ಯವಾಗಿ ನಾನು ಈ ಕೆಲಸ ಮಾಡಲಿಕ್ಕೆ ಹೇಳಿದ್ದು ಅಂತ ಹೇಳಿ ಯಾರಿಗೂ ಗೊತ್ತಾಗಬಾರ್ದು, ನೆನಪಿಟ್ಕೋ ಅಂತ ಹೇಳಿ ಅಲ್ಲಿಂದ ಅವನನ್ನು ಕಳಿಸ್ತಾಳೆ. ಇನ್ನು ಶ್ರೇಷ್ಠ ಹೇಳ್ತಾ ಇರ್ತಾಳೆ, ಏನು ಭಾಗ್ಯ ಈಗ ಗೊತ್ತಾಯ್ತಾ, ಇನ್ಮೇಲೆ ಆಟ ಶುರು, ನೋಡ್ತಾ ಇರು, ನೀನು ತಾಂಡವಿರೋ ಆಫೀಸಲ್ಲಿ ಬಂದೇ ಕೆಲಸ ಮಾಡ್ತಿದ್ಯಾ, ಇನ್ನು ಏನು ಮಾಡ್ತೇನಂತ ನೋಡ್ತಾ ಇರು ಅಂತ ಹೇಳಿ ನಗಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಭಾಗ್ಯನಿಗೆ ತುಂಬಾ ಶಾಕ್ ಆಗುತ್ತೆ. ಅಲ್ಲ, ಯಾರೀ ವ್ಯಕ್ತಿ ಅಂದರೆ ತನ್ವಿ ನನಗೆ ಮೋಸ ಮಾಡಿದ್ಲ, ಅವಳು ನನ್ನ ಹತ್ರ ಸುಳ್ಳು ಹೇಳಿದ್ಲ, ಅಲ್ಲ ಅವಳು ಸಸ್ಪೆಂಡ್ ಆಗುವಂಥದ್ದು ಕೆಲಸ ಏನು ಮಾಡಿದಾಳೆ, ಇಲ್ಲಿ ಏನಾಗ್ತಾಯಿದೆ ಅಂದರೆ ತನ್ವಿ ಏನೋ ಮಾಡ್ತಿದ್ದಾಳೆ, ಅಲ್ಲ ತನ್ವಿ ದಿನ ಕಾಲೇಜಿಗೆ ಹೋಗ್ತಿದ್ದಾಳಲ್ಲ, ಇದೆಲ್ಲ ಯಾವಾಗಾಯಿತು, ದೇವ್ರೇ ಏನಾಗ್ತಿದೆ ಇಲ್ಲಿ, ಅಂದರೆ ನನ್ನ ಬಂಗಾರಿ ನಂಗೆ ಮೋಸ ಮಾಡಿದ್ಲ, ಯಾಕೆ ಬಂಗಾರಿ ಹೀಗೆ ಮಾಡಿದೆ ಅನ್ಕೊಂಡು ತುಂಬಾ ನೋವು ಪಡ್ತಾ ಇರ್ತಾಳೆ. ಆಮೇಲೆ ಯೋಚನೆ ಮಾಡ್ತಾಳೆ, ಅಲ್ಲ ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ ನನಗೆ, ಹಾಗಿರುವಾಗ ಅವನು ಹೇಳಿದ್ದು ಸತ್ಯ ಅಂತ ನಾನು ಹೇಗೆ ನಂಬಲಿ, ಆದರೂ ಏನೋ ಗೊತ್ತಾಗ್ತಿಲ್ಲ ಅಲ್ವಾ, ಅಲ್ಲ ಆದರೂ ಆ ವ್ಯಕ್ತಿ ಯಾಕೆ ನನ್ನ ಮಗಳ ಬಗ್ಗೆ ಹೇಳ್ತಾನೆ, ಇಲ್ಲ ಇಲ್ಲಿ ಏನೋ ಆಗಿದೆ, ನಾನು ಮೊದಲು ಇದನ್ನು ಏನಂತ ತಿಳ್ಕೊಳ್ಬೇಕು, ಹೌದು ನಾನು ಹೋಗಿ ತನ್ವಿ ಹತ್ರನೇ ಏನಂತ ಹೇಳಿ ಕೇಳ್ತೇನಂತ ಹೇಳಿ ಅವಳು ಸೀದಾ ಮನೆಗೆ ಹೋಗ್ತಾಳೆ. ಇನ್ನು ಈ ಕಡೆ ಆದಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಯೋಚನೆ ಮಾಡ್ತಿರ್ತಾನೆ, ಅಲ್ಲ ಭಾಗ್ಯ ಅಂತ ಒಳ್ಳೆ ವ್ಯಕ್ತಿ ನಮ್ಮ ಟ್ರಸ್ಟಲ್ಲಿ ಕೆಲಸ ಮಾಡೋದು ನಮ್ಮ ಪುಣ್ಯ ಅಲ್ವಾ, ಯಾಕಂದರೆ ಅವರಿಗೆ ತುಂಬ ಚೆನ್ನಾಗಿ ಮನಸ್ಸಿದೆ, ಅವ್ರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಮಕ್ಕಳನ್ನ, ಅವ್ರ ಮಕ್ಳ ಥರನೇ ನೋಡ್ಕೊಳ್ತಾರೆ. ನಮಗೆ ಇಷ್ಟೊಳ್ಳೆ ಎಂಪ್ಲಾಯಿ ಸಿಕ್ಕಿದ್ದು ನಮ್ಮ ಪುಣ್ಯ. ಹೌದು, ಭಾಗ್ಯನೇ ಈ ಕೆಲಸಕ್ಕೆ ಕರೆಕ್ಟಾಗಿರೋ ಸೂಟೇಬಲ್ ಕ್ಯಾಂಡಿಡೇಟ್ ಹೌದು ಅಂತ ಹೇಳ್ಕೊಂಡು ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನು ಆವಾಗಲೇ ಅವ್ರ ಅತ್ತೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ಆದಿ ನೀನು ಎಲ್ಲಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಆದಿ ಹೇಳ್ತಾನೆ, ಸೈಟ್ ನೋಡ್ಲಿಕ್ಕಿತ್ತತ್ತೆ ಹೋಗ್ತಾ ಇದ್ದೇನೆ, ಏನಾದರೂ ವಿಚಾರ ಇತ್ತಾ ಅಂತ ಕೇಳ್ತಾರೆ. ಆಗ ಅತ್ತೆ ಹೇಳ್ತಾರೆ, ಏನೂ ಇಲ್ಲ, ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು, ನೀನು ಆದಷ್ಟು ಬೇಗ ಮನೆಗೆ ಬರ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಆದಿ ಹೇಳ್ತಾನೆ, ಆಯ್ತತ್ತೆ ಅದಕ್ಕೇನು ಬರ್ತೇನೆ ಅಂತ ಹೇಳ್ತಾರೆ. ಇನ್ನು ಆದಿ ಹೇಳ್ತಾನೆ, ಅಲ್ಲ ಏನಿವತ್ತು ವಿಶೇಷ, ಕುಸುಮ ಅವ್ರು ಕಾಲ್ ಮಾಡಿ ಹೇಳಿದ್ರು ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಮನೆಗೆ ಬಾ ಅಂತ ಹೇಳಿದ್ರು. ಈಗ ನೋಡಿದರೆ ಅತ್ತೆನೂ ಅದೇ ಹೇಳ್ತಿದ್ದಾರೆ, ಏನಪ್ಪ ಇಂಪಾರ್ಟೆಂಟ್ ವಿಷಯ, ಇಬ್ಬರು ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ತಿದ್ದಾರೆ, ಆದರೆ ಆ ವಿಷಯ ಏನಂತ ಇಬ್ಬರು ಹೇಳ್ತಿಲ್ಲ ಹೇಳ್ಕೊಂಡು ಅವನಷ್ಟಿಗೆ ಅವ್ನು ನಗಾಡ್ಕೊಂಡು ಡ್ರೈವ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಇನ್ನು ಆದಿ ಮನೆಗೆ ಬರ್ತಾನೆ. ಆದಿ ಮನೆಗೆ ಬರುವಷ್ಟರಲ್ಲಿ ಅವ್ರ ಅತ್ತೆ ಮತ್ತೆ ಅವ್ರ ಅಪ್ಪ ಮಾತಾಡ್ತಾ ಇರ್ತಾರೆ. ಇನ್ನು ಅವ್ರ ಅತ್ತೆ ಹೇಳ್ತಾ ಇರ್ತಾರೆ, ಹೇಗಾದ್ರೂ ಮಾಡಿ ಇವತ್ತು ಮಾತಾಡಲೇಬೇಕು ಅವ್ರ ಹತ್ರ ಅಂತ ಹೇಳ್ತಾರೆ. ಆವಾಗ ಆದಿ ಬರ್ತಾನೆ. ಆದಿ ಬರೋದನ್ನು ನೋಡಿ ಅವ್ರ ಅಪ್ಪ ಹೇಳ್ತಾರೆ, ಆದಿ ಬಂದ ಆದಿ ಬಂದ ಹೇಳ್ತಾರೆ. ಇನ್ನು ಆದಿ ಹೇಳ್ತಾನೆ, ಏನು ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ತಾನೆ. ಅಂದರೆ ತುಂಬ ಇಂಪಾರ್ಟೆಂಟಾ ಅಂತ ಹೇಳ್ತಾನೆ. ಆಗ ಅವರಿಬ್ಬರು ಹೇಳ್ತಾರೆ, ಆದಿಯವ್ರ ಅಪ್ಪ ಹೇಳ್ತಾರೆ ಎಸ್ ಎಸ್ ಅಂತ ಹೇಳ್ತಾರೆ. ಅವ್ರ ಅತ್ತೆ ಹೇಳ್ತಾರೆ ನೋ ನೋ ಅಂತ ಹೇಳ್ತಾರೆ. ಆಗ ಆದಿ ನಗಾಡ್ತಾನೆ, ಏನು ವಿಷಯ, ಒಬ್ರು ಹೇಳ್ತಿದ್ರೆ ಎಸ್ ಅಂತ, ಇನ್ನೊಬ್ರು ಹೇಳ್ತಿದ್ರೆ ನೋ ಅಂತ, ವಿಷಯ ಏನು ಅದನ್ನು ಡೈರೆಕ್ಟಾಗಿ ಹೇಳಿ ಅಂತ ಹೇಳ್ತಾರೆ. ಆಗ ಅತ್ತೆ ಹೇಳ್ತಾರೆ, ಅದು ಆದಿ ಹಾಗೇನೂ ಇಲ್ಲ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ನೋಡಿ ಅತ್ತೆ ನೀವು ಡೈರೆಕ್ಟಾಗಿ ವಿಷಯ ಹೇಳಬೇಕು, ಸುಳ್ಳು ಹೇಳಬಾರ್ದು ಅಂತ ಹೇಳ್ತಾರೆ. ಆಗ ಆದಿ ಅವರ ಅಪ್ಪ ಹೇಳ್ತಾರೆ, ಮದುವೆ ಬಗ್ಗೆ ಕಣೋ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಮದುವೆ ಬಗ್ಗೆನಾ, ಅಂದರೆ ಮದುವೆ ವಿಚಾರ ಮಾತಾಡ್ತಿದ್ದೀರಾ, ಅಯ್ಯೋ ನಾನೇ ಈ ವಿಚಾರ ಮಾತಾಡಬೇಕು ಅಂತ ಇದ್ದೆ ಅಂತ ಹೇಳ್ತಾರೆ. ಆಗ ಅವ್ರ ಅತ್ತೆಗೆ ಮತ್ತು ಅವ್ರ ಅಪ್ಪಂಗೆ ಆಶ್ಚರ್ಯ ಆಗ್ತದೆ, ಇವನೇನು ಇಷ್ಟು ಖುಷಿಯಿಂದ ಹೇಳ್ತಿದ್ದಾನಲ್ವಾ ಅಂತ ಹೇಳಿ. ಆದಿ ಆ್ಯಕ್ಚುಲಾಗಿ ಕನ್ನಿಕನ್ ಮದುವೆ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡಿರ್ತಾನೆ, ಆದರೆ ಅಲ್ಲಿ ಅವನ ಮದುವೆ ಬಗ್ಗೆನೇ ಮಾತಾಡ್ತಿರ್ತಾರೆ. ಇನ್ನು ಆದಿ ಹೇಳ್ತಾನೆ, ಹೌದಾ, ಅಂದರೆ ಹುಡುಗ ಯಾರು ಅಂತ ಕೇಳ್ತಾನೆ. ಆಗ ಇವ್ರು ಹೇಳ್ತಾರೆ, ಏನು ಹುಡುಗನ ಅಂತ ಹೇಳ್ತಾರೆ. ಅದಕ್ಕೆ ಆದಿ ಹೇಳ್ತಾನೆ, ಹೌದು ಹುಡುಗ, ಅಂದರೆ ಹುಡುಗಿ ಹುಡುಗಿ ತಾಳಿ ಕಟ್ಟೋಕ್ಕಾಗುತ್ತಾ, ಹುಡುಗ ತಾನೇ ಬೇಕು, ಅಲ್ಲ ಅವ್ರ ಮನೆತನ ಎಂಥದ್ದು, ಅಂದರೆ ಇಷ್ಟ ಆಗಿದೆಯಾ, ಮೊದಲು ಇಷ್ಟ ಆಗಿದೆ ಅಂತ ಕೇಳಬೇಕು, ಅದಾದಮೇಲೆ ಮಾತಾಡಬೇಕಲ್ವಾ, ಮೊದಲು ಇವಳು ಅವ್ರನ್ನ ಮೀಟ್ ಮಾಡಿದಾರಾ, ಇವರಿಬ್ರು ಇಷ್ಟಪಡ್ತಿದ್ದಾರಾ, ಹೇಗಿತ್ತು, ಯಾವ ಹುಡುಗ, ಅವ್ರ ಮನೆತನ ಯಾವುದು, ಮೊದಲು ಅದನ್ನು ಹೇಳಿ ಅಂತ ಹೇಳ್ತಾರೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ನೀನು ಯಾರ ಮದುವೆ ಬಗ್ಗೆ ಮಾತಾಡ್ತಿದ್ದೀಯಾ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಅದೇ ನಮ್ಮ ಮರಿ ಡೆವಿಲ್ ಬಗ್ಗೆ, ಮೊದಲು ಅವಳಿಗೆ ಇಷ್ಟ ಆಗ್ಬೇಕು ತಾನೆ, ಅವಳ ಹತ್ರ ಮೊದಲು ನೀವು ಮಾತಾಡಿದ್ದೀರಾ ಅಂತ ಕೇಳ್ತಾರೆ. ಆಗ ಇವ್ರು ಹೇಳ್ತಾರೆ, ಅಯ್ಯೋ ಅವಳ ಬಗ್ಗೆ ಅಲ್ಲ, ನಾವು ಹೇಳ್ತಿರೋದು ನಿನ್ನ ಮದುವೆ ಬಗ್ಗೆ ಅಂತ ಹೇಳ್ತಾರೆ. ಆಗ ಆದಿ ತುಂಬಾನೇ ನಗಾಡ್ತಾನೆ, ಏನು ನನ್ನ ಮದುವೆ ಬಗ್ಗೆಯಾ, ಅಪ್ಪ ನಿಮ್ಗೆಲ್ಲಾನು ಗೊತ್ತಿದೆ, ನನಗೆ ಮದುವೆ ಬೇಡ ಅಪ್ಪ, ನಾನು ಒಂದ್ಸಲ ತುಂಬಾನೇ ಅನುಭವಿಸಿದ್ದೇನೆ, ಅದನ್ನು ನಾನು ಇನ್ನೂ ಮರ್ತಿಲ್ಲ, ಇನ್ನು ಮುಂದೆ ಆ ವಿಚಾರನೇ ಬೇಡ, ದಯವಿಟ್ಟು ಆ ವಿಚಾರದ ಬಗ್ಗೆ ದಯವಿಟ್ಟು ಮಾತಾಡಬೇಡಿ, ನಾನು ಇನ್ನು ಮುಂದೆ ನಂಗೆ ಆ ನಂಬಿಕೆನೂ ಇಲ್ಲ, ಆ ನಂಬಿಕೆನೂ ಬರಲ್ಲ, ನಾನು ಇನ್ನು ಮುಂದೆ ಮದುವೆ ವಿಚಾರದಲ್ಲಿ ಇಲ್ಲ, ದಯವಿಟ್ಟು ಇದನ್ನ ಇಲ್ಲೇ ಬಿಟ್ಬಿಡಿ, ನನಗಂತೂ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ಶ್ರೇಷ್ಠ ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಇವತ್ತು ನಾನು ಎಷ್ಟೊಳ್ಳೆ ಬಾಂಬ್ ಹಾಕಿದ್ದೇನೆ, ಇಷ್ಟೊತ್ತಿಗೆ ತನ್ವಿ ಕಾಲ್ ಮಾಡಿ ಅಮ್ಮ ನನಗೆ ಹೊಡೆದ್ರು ಅಂತ ಹೇಳಬೇಕಲ್ವಾ, ಆದರೆ ತನ್ವಿ ಯಾಕೆ ನಂಗೆ ಕಾಲ್ ಮಾಡಲಿಲ್ಲ, ಭಾಗ್ಯ, ನಿಂಗೆ ನಾನು ಇಷ್ಟೊಳ್ಳೆ ವಿಷಯ ಹೇಳಿದ್ದೇನೆ, ನೀನೀಗ ಮನೆಗೆ ಹೋಗಿ ನಿನ್ನ ಮಗಳು ಜುಟ್ಟು ಹಿಡ್ಕೊಂಡು ಸರಿಯಾಗಿ ಎರಡು ಬರ್ದು ಕ್ವಶನ್ ಮಾಡಬೇಕು, ಗೊತ್ತಾಯ್ತಾ? ಇದು ನೀನು ಮಾಡಬೇಕು Bhagya, do it Bhagya, come on do it. ಇದು ನೀನು ಮಾಡಲೇಬೇಕು. ಇದಕ್ಕೋಸ್ಕರ ತಾನೇ ನಾನು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು. ಅಲ್ಲ, ಎಲ್ಲ ಸರಿ, ಆದರೆ ಈ ಭಾಗ್ಯಂಗೆ MD post ಹೇಗೆ ಸಿಕ್ತು? ಅಲ್ಲ, ಇವಳು ದೊಡ್ಡ ಕಾಲೇಜಲ್ಲಿ, ಪ್ರೆಸ್ಟೀಜಿಯಸ್ ಕಾಲೇಜಲ್ಲಿ ಒಂದು MBAನೂ ಮಾಡಲಿಲ್ಲ, ನೋಡಲಿಕ್ಕೂ ಚೆನ್ನಾಗಿಲ್ಲ, ಒಳ್ಳೆ ಹರಳೆಣ್ಣೆ ಮುಖದವಳ ಥರ ಇದ್ದಾಳೆ, ಏನೂ ಮಾಡಲಿಲ್ಲ, ಡಿಗ್ರಿನೂ ಮಾಡಲಿಲ್ಲ. ಹಾಗಿರುವಾಗ ಇವಳಿಗೆ ಹೇಗೆ ಕೆಲಸ ಸಿಕ್ತು? ಇದ್ರ ಬಗ್ಗೆ ಕನಿಕನಿಗೆ ಗೊತ್ತಿಲ್ವಾ? ಇದೆಲ್ಲ ಆಗುವಾಗ ಕನಿಕೆ ಏನು ಮಾಡ್ತಿದ್ಲು? ಏನು ಚಪ್ಪಾಳೆ ಹೊಡಿತಿದ್ವಾ? ಮೊದಲು ಅವಳಿಗೆ ನಾನು ಕಾಲ್ ಮಾಡಬೇಕು. ಭಾಗ್ಯ, ಇನ್ನೊಂದು ಬಾಂಬ್ ರೆಡಿ ಆಗ್ತಿದೆ, ನೋಡ್ತಾ ಇರ ಅಂತ ಹೇಳಿ ಕನ್ನಿಕಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದಾಗ ಕನ್ನಿಕಾ ಹೇಳ್ತಾಳೆ, ಹೇಳು ಶ್ರೇಷ್ಠ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನು ಭಾಗ್ಯ ಹೊಸ MD ಆಗಿ ಜಾಯಿನ್ ಆಗಿದ್ದಾರಲ್ವ, ಗೊತ್ತಿಲ್ವಾ ನಿಂಗೆ ಅಂತ ಕೇಳ್ತಾರೆ. ಆಗ ಕನ್ನಿಕಾ ಹೇಳ್ತಾಳೆ, ಗೊತ್ತಿದೆ ನೋಡು, ಉರಿತಿರೋ ಬೆಂಕಿಗೆ ಪುನಃ ತುಪ್ಪ ಸುರಿಬೇಡ, ನನ್ನ ಕಷ್ಟ ನನಗೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಂಥದ್ದೇನಾಯಿತು ಕನ್ನಿಕಾ ಅಂತ ಹೇಳ್ತಾಳೆ. ಆಗ ಕನ್ನಿಕಾ ಹೇಳ್ತಾಳೆ, ಇದನ್ನೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ, ಬೇಕಾದರೆ ಮೀಟ್ ಆಗೋಣ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಆಯಿತು ಮೀಟ್ ಆಗೋಣ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಭಾಗ್ಯ ಮನೆಗೆ ಬರ್ತಾಳೆ. ಎಲ್ಲರೂ ಊಟಕ್ಕಂತ ಕೂತ್ಕೊಂಡಿರ್ತಾರೆ. ಆವಾಗ ಎಲ್ಲರೂ ಊಟಕ್ಕೆ ಬರ್ತಾರೆ, ತನ್ವಿನೂ ಬರ್ತಾಳೆ. ತನ್ವಿ ಬಂದಾಗ ಫೋನ್ ಹಿಡ್ಕೊಂಡು ಬರ್ತಾಳೆ, ಫೋನಲ್ಲಿ ಚಾಟ್ ಮಾಡ್ತಾ ಇರ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಏ ತನ್ವಿ, ಆ ಮೊಬೈಲೆಲ್ಲ ಹಿಡ್ಕೊಂಡ್ ಬಂದಿದ್ಯಾ, ಮೊದಲು ಊಟ ಮಾಡು, ಮೊಬೈಲ್ ಪಕ್ಕಕ್ಕೆ ಇಡು, ನಿಂಗೆ ಜಾಸ್ತಿ ಆಯಿತು ಸಲಿಗೆ ಕೊಟ್ಟದ್ದು ಅಂತ ಬೈತಾರೆ. ಆಗ ಭಾಗ್ಯ ಹೇಳ್ತಾರೆ, ಹೌದು ಹೌದು, ಸಲಿಗೆ ಕೊಟ್ಟದ್ದು ಜಾಸ್ತಿ ಆಯಿತು, ಅದಕ್ಕೆ ಅಲ್ವಾ ಯಾರಿಗೆ ಗೊತ್ತಾಗದಾಗೆ ಎಲ್ಲ ಮಾಡ್ಕೊಂಬರೋದು ಅಂತ ಹೇಳ್ತಾಳೆ. ಆಗ ಅವರ ಮಾವ ಹೇಳ್ತಾರೆ, ಏನು ಭಾಗ್ಯ ಆ ರೀತಿ ಹೇಳ್ತಿದ್ಯಾ, ಏನಾಯಿತು ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಎಲ್ಲ ನಿಮ್ಮ ಮೊಮ್ಮಗಳ ಹತ್ರ ಕೇಳಿ ಮಾವ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಏನಾಯ್ತು ಭಾಗ್ಯ, ಏನು ಮಾಡಿದ್ಲಿ ಇವಳು ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ಏಯ್ ತನ್ವಿ, ಏನೇ ಮಾಡಿದ್ಯಾ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಇವಾಗ ಇವಳು ದೊಡ್ಡೋಳಾಗಿದ್ದಾಳಲ್ವತ್ತೆ, ನಮ್ಮ ಹತ್ರ ಏನು ಹೇಳ್ತಾಳೆ ಇವಳು, ಏನೂ ಹೇಳಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ಮೊದಲು ಯಾರಾದರೂ ಹೇಳಿ ಏನಾಯಿತು ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಇವಳು ಸಸ್ಪೆಂಡ್ ಆಗಿದ್ದಾಳತ್ತೆ ಕಾಲೇಜಿಂದ ಅಂತ ಹೇಳ್ತಾಳೆ. ಆಗ ಸಸ್ಪೆಂಡಾ ಅಂತ ಕೇಳ್ತಾರೆ ಕುಸುಮ. ಹಾಗಂದ್ರೆ ಏನು ಅಂತ ಕೇಳ್ತಾರೆ. ಆಗ ಗುಂಡಣ್ಣ ಹೇಳ್ತಾನೆ, ಅಜ್ಜಿ ಸಸ್ಪೆಂಡ್ ಅಂದರೆ ಅಕ್ಕನ ಕಾಲೇಜಿನ ತೆಗ್ದು ಹಾಕಿದ್ದಾರೆ ಅಜ್ಜಿ ಅಂತ ಹೇಳ್ತಾರೆ. ಆಗ ಕುಸುಮಂಗೆ ತುಂಬಾ ಶಾಕ್ ಆಗುತ್ತೆ, ಏನು ಕಾಲೇಜಿಂದ ತೆಗ್ದು ಹಾಕಿದ್ದಾರ, ಅಂಥ ಕೆಲಸ ನೀನೇ ಮಾಡಿದ್ಯಾ ತನ್ವಿ, ಹೇಳೆ, ಏನಾದರೂ ಹೋಮ್ವರ್ಕ್ ಏನೋ ಹೇಳ್ತಾರಲ್ಲ ಅದು ನೀನು ಮಾಡಲಿಲ್ವಾ, ಅಥವಾ ಏನಾಯಿತು ಹೇಳೆ ಹೇಳೆ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಹೇಳ್ ತನ್ವಿ, ಯಾಕೆ ಸಸ್ಪೆಂಡ್ ಮಾಡಿದ್ರು ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅದು ನಾನು ಕ್ಲಾಸ್ ಬಂಕ್ ಮಾಡಿದ್ದೆ ಅಮ್ಮ, ಬಂಕ್ ಮಾಡಿ ಹೊರಗಡೆ ಹೋಗುವಾಗ ಪ್ರಿನ್ಸಿಪಲ್ ನೋಡಿದ್ರು, ಹಾಗಾಗಿ ಸಸ್ಪೆಂಡ್ ಮಾಡಿದ್ರು ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಬಂಕ್ ಮಾಡಿ ಏನು ಮಾಡಿದ್ಯ, ಎಲ್ಲಿಗೆಲ್ಲ ಹೋದಿ ಅಂತ ಕೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅದು ನಾನು ಪಾನಿಪುರಿ ತಿಂದೆ, ಶಾಪಿಂಗ್ ಹೋದೆ, ಎಲ್ಲ ಕಡೆ ಹೋದೆ, ಸಾರಿ ಅಜ್ಜಿ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಮೊದಲು ಅಮ್ಮನ ಹತ್ರ ಸಾರಿ ಕೇಳು ಅಂತ ಹೇಳ್ತಾರೆ. ಇನ್ನು ಸುನಂದ ಹೇಳ್ತಾಳೆ, ನಮ್ಮ ಭಾಗ್ಯ ಇಷ್ಟು ಕಷ್ಟಪಟ್ಟು ಕಲಿಸೋದು ನೀನು ಈ ರೀತಿ ಊರೂರು ಸುತ್ತ ಬರ್ಲಿಕ್ಕ, ಓದ್ಲಿಕ್ಕಲ್ವಾ? ನೋಡು ತನ್ವಿ, ಇದೇ ಲಾಸ್ಟ್, ಇನ್ನೊಂದ್ಸಲ ಈ ರೀತಿ ಮಾಡಿದರೆ ನೋಡ್ತಾ ಇರು, ಗ್ರಾಚಾರ ಬಿಡಿಸ್ಬಿಡ್ತೇನೆ ಅಂತ ಸುನಂದ ಬೈತಾಳೆ. ಇನ್ನು ತನ್ವಿ ಹೇಳ್ತಾಳೆ, ಅಮ್ಮ ಸಾರಿ ಅಮ್ಮ, ಇನ್ನು ಮುಂದೆ ಯಾವತ್ತೂ ಹಾಗೆ ಮಾಡಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಆಯಿತು ನೋಡು, ನೀನು ಬಂಕ್ ಮಾಡಿದ್ಯಲ್ಲ ಅದಕ್ಕೆ ನಂಗೆ ಬೇಜಾರಿಲ್ಲ, ಆದರೆ ನನ್ನ ಹತ್ರ ನೀನು ಹೇಳಲಿಲ್ಲಲ್ವ ಅದೇ ನಂಗೆ ಬೇಜಾರು. ಆಯಿತು ಪರವಾಗಿಲ್ಲ, ಮೊದಲು ಕಾಲೇಜಿಗೆ ಹೋಗೋಣ, ನಾಳೆ ನಾನು ಬರ್ತೇನೆ, ಕಾಲೇಜಿಗೆ ಹೋಗಿ ಸಸ್ಪೆನ್ಷನ್ನ ಕ್ಯಾನ್ಸಲ್ ಮಾಡಲಿಕ್ಕೆ ಹೇಳೋಣ ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಬೇಡ ಅಮ್ಮ, ಸಸ್ಪೆನ್ಷನ್ ಲೆಟರ್ ಕ್ಯಾನ್ಸಲ್ ಮಾಡಿದ್ರು, ಅದು ಅಪ್ಪನ ಹತ್ರ ಹೇಳಿದೆ ಅಮ್ಮ, ಅಪ್ಪ ಬಂದೇ ಎಲ್ಲ ಮಾಡಿದ್ರು, ಅಷ್ಟೇ ಅಲ್ಲ ಶ್ರೇಷ್ಠ ಆಂಟಿಯೇ ಹೆಲ್ಪ್ ಮಾಡಿದ್ದು, ಶ್ರೇಷ್ಠ ಆಂಟಿ ಇಲ್ಲಾಂದರೆ ಏನಾಗ್ತಿತ್ತೋ ಏನೋ ನನಗೆ ಗೊತ್ತಿಲ್ಲ ಅಮ್ಮ ಅಂತ ಹೇಳ್ತಾಳೆ. ಆಗ ಭಾಗ್ಯಂಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಒಂದು ತನ್ವಿ ಕೆನ್ನೆಗೆ ಬಾರಿಸ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.